ಸಿಪಿಐಎಂ ಪಕ್ಷ ತಾಲೂಕು ಸಮಿತಿ ವತಿಯಿಂದ ಜಿಲ್ಲೆಯಲ್ಲಿ ಮಹಿಳೆಯರ ಮೇಲೆ ನಡೆಯುತ್ತಿರುವ ದೌರ್ಜನ್ಯ, ಕೊಲೆ ಹಾಗೂ ಮೈಕ್ರೋ ಫೈನಾನ್ಸ್ ಕಿರುಕುಳ ವಿರುದ್ಧ ನಗರದ ತಹಸೀಲ್ದಾರ್ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿ ಗ್ರೇಡ್ 2 ತಹಸೀಲ್ದಾರ್ ಚಂದ್ರಶೇಖರ್ ಹಟ್ಟಿ ಅವರ ಮೂಲಕ ಗೃಹ ಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು.
ಅನ್ನುವಂತ ಒಂದು ಹುಡುಗಿ ಏನಿದಾಳ, ಆಕಿ ಒಬ್ಬಕ್ಕೆ ನಮ್ಮ Sindhanuru ಕಾಲೇಜಿಗೆ ಬರೋದಲ್ಲ.
ಈ ಪ್ರತಿಭಟನೆ ಉದ್ದೇಶಿಸಿ ಪಕ್ಷದ ಹಿರಿಯ ಮುಖಂಡರಾದ ಶೇಕ್ಷ ಖಾದ್ರಿ, ಶಕುಂತಲಾ ಪಾಟೀಲ್ ಹಾಗೂ ಪಕ್ಷದ ತಾಲೂಕು ಕಾರ್ಯದರ್ಶಿ ಬಸವಂತರಾಯಗೌಡ ಕಲ್ಲೂರು ಮಾತನಾಡಿ, ವಿದ್ಯಾರ್ಥಿನಿ ಶಿಫಾಳ ಕೊಲೆ ಅತ್ಯಂತ ಖಂಡನೀಯ.
Sindhanuru ಕಾಲೇಜಿಗೆ ಲಿಂಗಸುಗೂರಿಂದ, ಮಸ್ಕಿಯಿಂದ, ಮಾನ್ವಿಯಿಂದ, ಕಾರಟಗಿಯಿಂದ, ಸಿರುಗುಪ್ಪದಿಂದ ಸುಮಾರು ಸಾವಿರಾರು ವಿದ್ಯಾರ್ಥಿನಿಯರು ನಮ್ಮ Sindhanuru ಕಾಲೇಜಿಗೆ ಓದಕ್ ಬರ್ತಾರೆ.
ಇಂತಹ ಸಂದರ್ಭದಲ್ಲಿ ವಿದ್ಯಾರ್ಥಿನಿ ಸಾವಿಗೆ ಸಂತಾಪ ಸೂಚಿಸಿ ಕುಟುಂಬಕ್ಕೆ ಆತ್ಮಸ್ಥೈರ್ಯ ತುಂಬಬೇಕಾಗಿತ್ತು.
ಆದ್ರೆ ಕೊಲೆ ಆಗಿರೋದು ಯಾವುದು?
ಆದರೆ ಕೆಲವು ಅನವಶ್ಯಕ ಸಂದೇಶಗಳನ್ನು ಬಿತ್ತುತ್ತಿರುವುದು ಸರಿಯಲ್ಲ.
ಶಿಫಾ ಅನ್ನುವಂತ ಒಂದೇ ಹುಡುಗಿ. ಅಂದ್ರೆ ಸಾವಿರಾರು ವಿದ್ಯಾರ್ಥಿನಿಯರು ಇವತ್ತು ಕಾಲೇಜುಗಳಿಗೆ ಬರ್ತಾರ.
ಕೂಡಲೇ ಸೂಕ್ತವಾದ ತನಿಖೆ ನಡೆಸಿ ಆರೋಪಿಗಳಿಗೆ ಕಠಿಣ ಶಿಕ್ಷೆ ವಿಧಿಸಿ ಮುಂದೆ ಈ ರೀತಿ ಘಟನೆ ಮರುಕಳಿಸದಂತೆ ನೋಡಿಕೊಳ್ಳಲು ಆಗ್ರಹಿಸಿದರು.
ಕಾಲೇಜುಗಳಿಗೆ ಓದಿ ಇವತ್ತು ಎಷ್ಟೋ ಜನ IAS ಆಫೀಸರ್ಗಳಾಗ್ಯಾರ, ಎಷ್ಟೋ ಜನ ಪೊಲೀಸ್ ಆಫೀಸರ್ಗಳಾಗ್ಯಾರ, ಎಷ್ಟೋ ಜನ ತಹಸೀಲ್ ಆಫೀಸ್ ಪಂಚಾಯತಿಯಲ್ಲಿ ಕೆಲಸ ಮಾಡಕತ್ತಾರ.
ಈ ಸಂದರ್ಭದಲ್ಲಿ ಬಿ ಲಿಂಗಪ್ಪ, ಗೋಪಾಲಕೃಷ್ಣ, ಯಂಕಪ್ಪ ಕೆಂಗಳ್, ಶಾಮೀಸಾಬ್ ಪಗಡದಿನ್ನಿ ಸೇರಿದಂತೆ ಪ್ರಮುಖ ಮುಖಂಡರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಅಂದ್ರೆ ಇದು ವಿದ್ಯಾರ್ಥಿನಿಯರು ಓದಿ ಮುಂದೆ ಬರೋದಕ್ಕ ಬಹಳಷ್ಟು ಪ್ರಯತ್ನ ಮಾಡಕತ್ತಾರ. ಆದ್ರೆ ಯಾವುದೋ ಒಂದು.
ಅಂತ ಅರ್ಥನೇ ಆಗ್ತಾ ಇಲ್ಲ. ನೋಡಿದ್ರೆ ಈಗ ಬರೋರೆಲ್ಲ ಬರ್ತೀವಿ, ಕೊಡ್ತೀವಿ, ಹೋಗ್ತಾನೆ ಇರ್ತೀವಿ. ಈಗ ಆಲ್ರೆಡಿ ಈಗ ಅಲ್ಲಿ ಮೂರ್ನಾಲ್ಕು ಸಂಘಟನೆಯವರಿಂದ ಕೊಟ್ಟು ಹೋಗಿದ್ದಾರೆ ಮನವಿ ಪತ್ರ. ಈ ಸರ್ಕಾರ ಯಾಕೆ ಎಚ್ಚೆತ್ಕೊಳ್ತಾ ಇಲ್ಲಲ್ಲ? ಯಾಕೆ ಕಾನೂನಿನ ಕಟ್ಟುನಿಟ್ಟಿನ ಕ್ರಮ ಯಾಕೆ ಕೈಗೊಳ್ತಾ ಇಲ್ಲ? ಈ ರೀತಿ ಆದ್ರೆ ಮಹಿಳೆಯರನ್ನ ಓಡಾಡ್ಲಿಕ್ಕೆ ಸಾಧ್ಯನಾ? ಆ ಮಕ್ಕಳನ್ನ ಶಾಲೆಗೆ ಕಳಿಸ್ಲಿಕ್ಕೆ ಸಾಧ್ಯನಾ? ನಾವು ಎಲ್ಲಿಂದನೋ ಲಿಂಗಸೂರ್ಲಿಂದ ಬಂದು ಇಲ್ಲಿ MSc ಓದ್ತಿರೋರಿಗೆ ಈ ತರ ಮಾಡ್ತಿದಾರಂದ್ರೆ ಇವರು ಅಂದ್ರೆ ಏನು ಗಂಡಸರಿಗೆ ಏನು ಕೇಳೋರೇ ಇಲ್ಲ ಅಂತ ಅರ್ಥ ಆಗಿದೆಯಾ? ಈ ಕೊಲೆಗಡುಕರು ಹಿಂಗೆ ಬಿಟ್ಕೊಂತ ಹೋದ್ರೆ ನಾವು ಎಷ್ಟು ದಿನ ಅಂತ ಬದುಕಕ್ಕೆ ಸಾಧ್ಯನಾ? ಯಾಕೆ ಸರ್ಕಾರ ಇದನ್ನ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬಾರದು? ಅವರಿಗೆ ಕಠಿಣ ಶಿಕ್ಷೆಯನ್ನ ಕೊಟ್ಟರೆ ಯಾಕೆ ಮಾಡ್ತಾರೆ? ಇವು ಆಗಿದ ತಕ್ಷಣ 3 ತಿಂಗಳೊಳಗಾಗಿ ಇವು ಕಠಿಣ ಶಿಕ್ಷೆಯನ್ನ ಕ್ರಮ ಕೈಗೊಳ್ಬೇಕು.